MULBAGAL NEWSನ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ನಾನು ಸೈಯದ್ ಜುಲ್ಫಿಕಾರ್ ಅಹಮದ್. ಕರ್ನಾಟಕ ರಾಜ್ಯದ ಗಡಿ ಭಾಗವಾದ ಮುಳಬಾಗಿಲು ತಾಲೂಕು, ಮುಳಬಾಗಿಲು ತಾಲೂಕಿನ ಗುಮ್ಮಕಲ್ ಪಂಚಾಯತಿ ವ್ಯಾಪ್ತಿಯ ಸೂರುಕುಂಟೆ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಹಾಜರಾತಿ ಕಡಿಮೆಯ ಕಾರಣದಿಂದ ಮುಚ್ಚಲಾಗಿತ್ತು. ಗ್ರಾಮೀಣ ಭಾಗದ ಸರ್ಕಾರಿ ಶಾಲೆಗಳನ್ನು ಉಳಿಸಬೇಕೆಂದು ಡಿಡಿಪಿಐ ಕೃಷ್ಣಮೂರ್ತಿ, ತಾಲೂಕು ಶಿಕ್ಷಣಾಧಿಕಾರಿಗಳು ರಾಮಚಂದ್ರರವರು ಮತ್ತು ಇತರೆ ಅಧಿಕಾರಿಗಳ ಗಮನಕ್ಕೆ ತರಲಾಗಿತ್ತು. ಕೂಡಲೇ ತಮ್ಮ ಸಿಬ್ಬಂದಿಗೆ ಮನೆ ಮನೆಗೆ ತೆರಳಿ ಮಕ್ಕಳ ಪ್ರವೇಶಾತಿ ಹೆಚ್ಚಿಸಬೇಕೆಂದು ಆದೇಶ ನೀಡಿದ್ದು, ಬಿಆರ್ಸಿ ಸೋಮಶೇಖರ್, ಸಿಆರ್ಪಿ ಮಂಜುನಾಥ್, ಶಂಕರ್ ರವರು ಕಾರ್ಯಪ್ರವೃತ್ತರಾಗಿ 6 ಮಕ್ಕಳನ್ನು ಶಾಲೆಗೆ ದಾಖಲಾತಿ ಮಾಡಿಸಿರುತ್ತಾರೆ. ತಾವು ಈ ದೃಶ್ಯಗಳಲ್ಲಿ ನೋಡಬಹುದು, ಸೂರುಕುಂಟೆ ಗ್ರಾಮಸ್ಥರು ಮತ್ತು ಯುವಕರ ಸಮಕ್ಷಮದಲ್ಲಿ ಮಕ್ಕಳಿಗೆ ಸಿಹಿ, ಬ್ಯಾಗ್, ಪುಸ್ತಕಗಳು ನೀಡಿ ಸ್ವಾಗತ ಕೋರಲಾಗಿದೆ. ಗುಮ್ಮಕಲ್ಲು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಕೃಷ್ಣಮೂರ್ತಿ, ಕಾರ್ಯದರ್ಶಿಗಳಾದ ವಿಶ್ವನಾಥ್ ಮತ್ತು ಪಂಚಾಯಿತಿ ಸಿಬ್ಬಂದಿಯ ಸಹಕಾರದೊಂದಿಗೆ ಶಾಲೆಯ ಆವರಣ ಮತ್ತು ಕೊಠಡಿಗಳು ಸ್ವಚ್ಛತೆ ಮಾಡಿಸಲಾಗಿದೆ. ಈ ಸಂದರ್ಭದಲ್ಲಿ ಯುವ ಮುಖಂಡರು ಮತ್ತು ಸಾಮಾಜಿಕ ಹೋರಾಟಗಾರರಾದ ನಂಗ್ಲಿ ಕಿಶೋರ್, ಸೂರುಕುಂಟೆ ಗ್ರಾಮದ ಸುಬ್ರಹ್ಮಣಿ, ರಾಮಚಂದ್ರ, ಚೇತನ್, ಅಶ್ವಿನಿ, ಪ್ರಸನ್ನಕುಮಾರ್, ಅಜಯ್, ರೆಡ್ಡಿ ಪ್ರಸಾದ್, ಚಂದು, ಅಭಿಷೇಕ್, ಅರವಿಂದ್ ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು. ನೋಡಿ ವೀಕ್ಷಕರೇ, ಈ ವಿಚಾರ ತುಂಬಾ ಗಂಭೀರವಾದ ವಿಚಾರ. ಈ ಗಡಿ ಭಾಗದಲ್ಲಿ ನಮ್ಮ ಕನ್ನಡ ಮಾಧ್ಯಮ ಶಾಲೆಗಳು, ವಿಶೇಷವಾಗಿ ಸರ್ಕಾರಿ ಶಾಲೆಗಳನ್ನು ಮುಚ್ಚಲಾಗ್ತಾ ಇದೆ. ಅದಕ್ಕೆ ನಮ್ಮ ಶಾಸಕರಾದ ಸಮೃದ್ಧಿ ಮಂಜುನಾಥ್ ರವರು ಕೂಡ ಈ ವಿಧಾನಸಭೆಯಲ್ಲಿ ಮತ್ತು ವಿವಿಧ ಕಡೆ ಇದರ ಬಗ್ಗೆ ಧ್ವನಿ ಎತ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಈ ಶಾಲೆಗಳನ್ನು ಮುಚ್ಚಬಾರದು. ನಮ್ಮ ಗಡಿ ಭಾಗದಲ್ಲಿ ಕನ್ನಡ ಭಾಷೆಯನ್ನು ಉಳಿಸ್ಬೇಕಂದ್ರೆ ಈ ಕನ್ನಡ ಮಾಧ್ಯಮದ ಸರ್ಕಾರಿ ಶಾಲೆಗಳೇ ನಮ್ಗೆ ಅತ್ಯಮುಖ್ಯವಾಗಿದೆ ಎಂದು ಅವರ ಮಾತಾಗಿತ್ತು. ಅದೇ ರೀತಿ ಈ ಭಾಗದ ಸಾಮಾಜಿಕ ಹೋರಾಟಗಾರರು ನಂಗ್ಲಿ ಕಿಶೋರ್ ಅವರು ಕೂಡ ಇದರ ಕಡೆ ಗಮನ ಕೊಟ್ಟು ಮತ್ತು ಗ್ರಾಮಸ್ಥರು, ವಿಶೇಷವಾಗಿ ಸೂರುಕುಂಟೆ ಗ್ರಾಮಸ್ಥರು ಎಲ್ಲರೂ ಸೇರಿ ವಿಶೇಷವಾಗಿ ಡಿಡಿಪಿಐರವರಿಗೆ ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮತ್ತು ಇತರೆ ಅಧಿಕಾರಿಗಳ ಗಮನಕ್ಕೆ ತಂದು ಈ ವಿಚಾರವನ್ನು ಮತ್ತೆ ತಾವು ಆ ಒಂದು ಸಂತೋಷದಿಂದ ಈ ಸುದ್ದಿಯನ್ನು ನೋಡಬಹುದಾಗಿದೆ. ಈ ಪುನರಾರಂಭ ಮಾಡಿದ್ದಾರೆ ಸೂರುಕುಂಟೆ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯನ್ನು. ಇದೇ ರೀತಿ ನಮ್ಮ ತಾಲೂಕಿನ ಗಡಿ ಭಾಗದಲ್ಲಿ ಇರುವ ಸರ್ಕಾರಿ ಶಾಲೆಗಳನ್ನು ನಾವು ಉಳಿಸಬೇಕಾಗಿದೆ ವೀಕ್ಷಕರೇ.
ಈ ಮುಳಬಾಗಿಲು ತಾಲೂಕು, ಕೋಲಾರ ಜಿಲ್ಲೆ ಗುಂಕಲ್ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿದ ಈ ಸೂರಕುಂಟೆ ಗ್ರಾಮದಲ್ಲಿ ಸುಮಾರು 4-5 ವರ್ಷಗಳಿಂದ ಈ ಮಕ್ಕಳು ತೀರಾ ಕಡಿಮೆ ಹಾಜರಾತಿ ಇದ್ದಿದ್ದರಿಂದ ಮುಚ್ಚೋಗಿತ್ತು. ಈಗ ನಮ್ಮ ಗ್ರಾಮ ಪಂಚಾಯತಿ ಕಾರ್ಯದರ್ಶಿಗಳು, ಅಧ್ಯಕ್ಷರು, ಆಮೇಲೆ ನಮ್ಮ ನಂಗ್ಲಿ ಕಿಶೋರು, ಪ್ರಸನ್ನ, ಆಮೇಲೆ ಆ ಮೇಡಮ್ ಹೆಸರು ಗೊತ್ತಿಲ್ಲ, ಅಶ್ವಿನಿ ಮೇಡಮ್ ಅವರು, ಇನ್ನ ಇಲಾಖೆ CRP ನಮ್ಮ ಇವರು ಶಂಕರ್ ಮಂಜುನಾಥ್ ಸರ್ ಅವರು, ಶಂಕರ್ ಸರ್ ಅವರು, ಈ ನಮ್ಮೂರಿನ ಇನ್ನ ಅನೇಕ ಕಿರಿಯ ಹಿರಿಯ ಎಲ್ಲರೂ ಸೇರಿ, ಗ್ರಾಮಸ್ಥರೆಲ್ಲರೂ ಸೇರಿ ಇವತ್ತು ರಿಓಪನ್ ಮಾಡಿಸಿ ಇದಕ್ಕೆ ಇದೆಲ್ಲ ಇಷ್ಟೆಲ್ಲ ಮಾಡಿದ್ದಕ್ಕೆ ಇವರೆಲ್ಲರಿಗೂ ಸಹ ಕೃತಜ್ಞತೆಗಳು ಸಲ್ಲಿಸ್ತಾ ಇದ್ದೀವಿ.
ಇಲಾಖೆಯ CRP ಅವರು,
ನಮ್ಮ ಕೋಲಾರ ಜಿಲ್ಲೆಯ ಗಡಿ ಭಾಗ ಆಗಿರುವಂತಹ ನಮ್ಮ ಮುಳಬಾಗಿಲು ತಾಲೂಕಿನ ಗುಂಕಲ್ ಪಂಚಾಯತಿ ಸೂರಕುಂಟೆ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಸುಮಾರು 4 ವರ್ಷಗಳ ಹಿಂದೆ ಸ್ಟ್ರೆಂತ್ ಇಲ್ದಿರ ಇಲ್ಲಿ ಹಾಜರಾತಿ ಕಡಿಮೆ ಇರೋದ್ರ ಕಾರಣದಿಂದ ಇಲ್ಲಿ ಮುಚ್ಚಿಬಿಟ್ಟಿದ್ರು. ಇದೇ ವಿಚಾರವನ್ನ ನಮ್ಮ ಶಾಸಕರಾದಂತಹ ಶ್ರೀ ಸಮೃದ್ಧಿ ಮಂಜುನಾಥ್ ಅವರ ಗಮನಕ್ಕೆ ಹಾಗೂ ನಮ್ಮ BEO Ramachandra sir ಅವರ ಗಮನಕ್ಕೂ ತಂದಾಗ, ಹಾಗೆ DDP ಅವರ ಗಮನಕ್ಕೂ ತಂದಾಗ ಇದನ್ನ ಮತ್ತೆ ರಿಓಪನ್ ಮಾಡಿಸ್ತೀವಿ, ಶತಾಯಗತಾಯ ಅಲ್ಲಿ ರಿಓಪನ್ ಮಾಡಿಸಿ ಗಡಿ ಭಾಗದಲ್ಲಿರುವಂತಹ ಸರ್ಕಾರಿ ಶಾಲೆಗಳನ್ನು ಉಳಿಸ್ತೀವಿ ಅಂತ ಹೇಳ್ಬಿಟ್ಟು ಮಾತು ಕೊಟ್ಟಿದ್ರು. ಅದೇ ಪ್ರಕಾರ ಇಲ್ಲಿನ CRP ಆಗಿರುವಂತಹ ಮಂಜುನಾಥ್ ಸರ್ ಹಾಗೆ ಶಂಕರ್ ಸರ್ ಅವರಿಗೆ ಇವರಿಗೆಲ್ರಿಗೂ ಒಂದು ಸೂಚನೆ ನೀಡಿ ಇಲ್ಲಿ ಹಾಜರಾತಿ ಇಂಪ್ರೂವ್ಮೆಂಟ್ ಮಾಡ್ಬೇಕಂತ ಹೇಳಿ ಅವ್ರಿಗೆ ಆದೇಶ ನೀಡಿದ್ರು. ಅದೇ ಪ್ರಕಾರ ಇವರು ಮನೆ ಮನೆಗೂ ತೆರಳಿ ಮಕ್ಕಳ ಯಾರಾದ್ರೆ ಅರ್ಹತೆ ಹೊಂದಿರೋ ಮಕ್ಕಳು 1ನೇ ಕ್ಲಾಸ್ಗೆ 2ನೇ ಕ್ಲಾಸ್ಗೆ ಯಾವ ಮಕ್ಕಳು ಓದೋ ವಿದ್ಯಾಭ್ಯಾಸಕ್ಕಾಗಿ ಇದ್ದಾರೋ ಆ ಮಕ್ಕಳನ್ನ ಕರ್ಕೊಂಡ್ಬಂದು ಇವತ್ತಿನ ದಿನ ಎಲ್ಲರ ಗ್ರಾಮಸ್ಥರು ಮತ್ತೆ ಗುಂಕಲ್ ಪಂಚಾಯತಿ ಅಧ್ಯಕ್ಷ ಕೃಷ್ಣಮೂರ್ತಿಯನ್ನ ಹಾಗೂ ಕಾರ್ಯದರ್ಶಿಗಳಾದಂತಹ ವಿಶ್ವನಾಥ್ ಅವರೆಲ್ಲ ಗ್ರಾಮಸ್ಥರ ಸಮ್ಮುಖದಲ್ಲಿ ಇವತ್ತಿನ ದಿನ ಪ್ರಾರಂಭ ಮಾಡಿದ್ದಾರೆ. ಈ ಒಂದು ದಿನ ಶಾಲಾ ಪ್ರಾರಂಭ ಆಗ್ಬೇಕಂತ ಹೇಳಿದ್ರೆ ಊರಿನ ಗ್ರಾಮಸ್ಥರಾದಂತ ರಾಮಚಂದ್ರಣ್ಣವರು, ಸುಬ್ರಹ್ಮಣ್ಯನವರು ಮತ್ತೆ ಎಲ್ಲಾ ಯುವಕರು ಸಹ ಇದಕ್ಕೆ ಸಹಕಾರ ನೀಡಿರುತ್ತಾರೆ. ಈ ಸೂರಕುಂಟೆ ಗ್ರಾಮದ ಶಾಲೆಯನ್ನು ಅಭಿವೃದ್ಧಿ ಮಾಡೋಕೆ ಎಲ್ಲರೂ ಸಹ ಕೈ ಜೋಡಿಸಿ ಮತ್ತಷ್ಟು ಹಾಜರಾತಿಯನ್ನ ಬೆಳೆಸಿ ಗಡಿ ಭಾಗದಲ್ಲಿರುವಂತಹ ಸರ್ಕಾರಿ ಶಾಲೆಗಳನ್ನು ಉಳಿಸ್ಬೇಕಂತ ಹೇಳ್ಬಿಟ್ಟು ಎಲ್ಲರೂ ಕೈ ಜೋಡಿಸ್ಬೇಕಂತ ಹೇಳ್ಬಿಟ್ಟು ಪ್ರಾರ್ಥನೆ ಮಾಡ್ತೇನೆ. ಎಲ್ಲಾ ಮಕ್ಕಳಿಗೂ ಈ ಒಂದು ಶೈಕ್ಷಣಿಕ ವರ್ಷಕ್ಕೆ ಆದರದ ಸ್ವಾಗತ ಕೊಡ್ತಿದ್ದೇನೆ.
ಗಾಬರಿ అయిపోతాను. ఏమరా ಇದೆ ವಿಡಿಯೋ తీసుకోండి. ಸೂಪರ್. ಬೇಗ ಬೇಗ ಕೊಟ್ಟು ಕಳಿಸಿ. ಪಾಪ ಹೆಸರು ನಾನು ಮುಂದಕ್ಕೆ ಬಾಣ ಮುಂದೆ.
ఈడ్చుడ్రా.
వాళ్ళు గాబరి అయిపోతున్నారు. సార్, సెక్రటరీ సార్, మీరు అన్న, మీరు.
ಅಲ್ಲಿ ನೋಡಮ್ಮ ಪುಟ್ಟ. ಸೂಪರ್.
ಕಿಶೋರ್, ನೀನೊಂದು.
ಇರ್ಲಿ ಇರ್ಲಿ, ಪರವಾಗಿಲ್ಲ.
ಹೋಗು ಹೋಗು. వచ్చేదా వాళ్ళు మిస్సెస్ మేడం ఉంటే వాళ్ళు ఉండండి.
ಬಾಮ ಇಂದ್ರ.
నువ్వా?
ಬಾರ ಬಾರ.
ನಡಿಯಪ್ಪ.
ನಡಿ ನಡಿ ನಡಿ.
ನಡಿ.
ಹಾ, ನಡಿ ನಡಿ.
ನಡಿ.
ಕ್ಲಾಸಿಗೆ ನಡಿ. ಇಂದಮ್ಮ ಎಷ್ಟು. ನಡಿ ನಡಿ, ಹಿಂಗೆ ಹಿಂಗೆ.
ತಗೊಳ, ಸ್ವೀಟ್ ತಗೋಪ್ಪ, ಚಾಕ್ಲೇಟ್ ತಗೋ ಹಂಗೆ.
ಹಾ, ನಡಿ. ನೀಟಾಗಿ ಮಾಡೋದು ಸ್ವಲ್ಪ ಕಡಿಮೆ ಮಾಡ್ಬೇಕು. ಆ ಹೆಸರು ಇರೋರೆಲ್ಲ ಹಂಗೆ ಆಗ್ಬೇಕು.
ಈ ಕಡೆ ನೋಡಿ, ಈ ಕಡೆ, ಈ ಕಡೆ, ಈ ಕಡೆ.
ಅಲ್ಲಿ ನೋಡಲ್ಲಿ, ಈ ಏನ ಈ.
ಬಿಡಿ.